ನಮಸ್ಕಾರ, ಸೋಮವಾರದ ಯೋಗ ಸಾಧನೆಗೆ ಸ್ವಾಗತ. ನಾನು ಹರ್ಷ. ಕಳೆದ 4 ವಾರಗಳಿಂದ ನಿಮಗೆ ಕೂತ್ಕೊಂಡು ಮಾಡೋ ಆಸನ ಅಭ್ಯಾಸಗಳನ್ನು ಹೇಗೆ ಮಾಡ್ಬೇಕು ಅಂತ ಹೇಳ್ಕೊಟ್ಟೆ. ಇನ್ ಮುಂದೆನೂ ಹೇಳ್ಕೊಡ್ತಾ ಹೋಗ್ತೀನಿ. ಇವತ್ತು ನಿಮಗೆ ಸೂರ್ಯ ನಮಸ್ಕಾರ ಮಾಡೋ ರೀತಿ, ಸೂರ್ಯ ನಮಸ್ಕಾರ ಎಷ್ಟು ಮಾಡಬೇಕು, ಆಮೇಲೆ ಕೆಲವೊಂದು ಸ್ಟ್ಯಾಂಡಿಂಗ್ ಆಸನಗಳನ್ನು ಹೇಳ್ಕೊಡ್ತೀನಿ. ಅದನ್ನ ಅನುಸರಿಸ್ತಾ ಬರೋಣ ಇವತ್ತು. ಸೊ ಅದಕ್ಕೆ ಮುಂಚೆ ಮ್ಯಾಟ್ ಮೇಲೆ ನಿಂತ್ಕೊಳ್ಳಿ, ಅಭ್ಯಾಸನ ಶುರು ಮಾಡೋಣ. ಸೊ ಕಾಲು ಎರಡು ಸ್ವಲ್ಪ ಅಂತರ ಇರಲಿ, ಎದೆ ಎತ್ತಿರ್ಲಿ ಮೇಲಕ್ಕೆ. ನಿಧಾನ ಕೈ ಎರಡು ಮೇಲಕ್ಕೆತ್ತಿ ಮೊಣಕೈ ಇಟ್ಕೊಳ್ಳಿ ಹೀಗೆ, ಆಯ್ತಾ? ಮೇಲಕ್ಕೆ ಸ್ಟ್ರೆಚ್ ಮಾಡಿ, ದೃಷ್ಟಿ ಮುಂದಕ್ಕಿರ್ಲಿ. ನಿಮ್ಮನ್ನ ಯಾರೋ ಮೇಲೆ ಎಳಿತಾ ಇದಾರೆ ಅಂತ ಅನಿಸ್ಬೇಕು. ಕಾಲೆರಡು ನೇರವಾಗಿರ್ಲಿ, ದೃಷ್ಟಿ ಮುಂದಕ್ಕೆ. ಇವಾಗ ಹಾಗೆ ನಿಧಾನ ಬಲಗೈಯನ್ನ ಕೆಳಗಿಟ್ಕೊಂಡು ಎಡಗೈಯನ್ನ ಬೆಂಡ್ ಮಾಡ್ತಾ ನಿಧಾನ ಕೆಳಗೆ ಹೋಗಿ. ನೀವು ಈ ಕಡೆ ಬೆಂಡ್ ಆಗಿದ ತಕ್ಷಣ ಸೊಂಟ ಹೀಗೆ ಪೂರ್ತಿ ಹೋಗುತ್ತೆ, ಆಯ್ತಾ? ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ, ಕೈ ನೇರ, ದೃಷ್ಟಿ ಮುಂದಕ್ಕಿರ್ಲಿ. ವಾಪಸ್ ಬನ್ನಿ. ಮತ್ತೆ ಎರಡು ಕೈ ಮೇಲಕ್ಕೆ, ಆದಷ್ಟು ಮೇಲೆ ಚಾಚಬೇಕು. ಇವಾಗ ನಿಧಾನಕ್ಕೆ ಎಡಗೈ ಕೆಳಗಿಳಿಸ್ತಾ ನಿಧಾನ ಸ್ಟ್ರೆಚ್ ಮಾಡಿ. ಇಲ್ಲೂ ಅಷ್ಟೇ, ಸೊಂಟ ಪೂರ್ತಿ ಹೀಗೆ ಹೊಟ್ಟೋಗುತ್ತೆ. ಕಾಲ್ ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ, ದೃಷ್ಟಿ ಮುಂದೆ. ನಿಧಾನಕ್ಕೆ ವಾಪಸ್ ಬನ್ನಿ. ಮತ್ತೆ ಇನ್ನೊಂದ್ಸತಿ ಮಾಡೋಣ. ಎರಡು ಕೈಗಳ ಮೊಣಕೈ ಇಟ್ಕೊಂಡು ಆದಷ್ಟು ಮೇಲಕ್ಕೆ ಚಾಚಿ. ಇದಕ್ಕೆ ಅರ್ಧಕಟಿ ಚಕ್ರಾಸನ ಅಂತ ಹೇಳ್ತೀವಿ. ಬಲಗೈ ಕೆಳಗಿರ್ಲಿ, ಕೈಯನ್ನ ನೇರ ಮಾಡ್ತಾ ನಿಧಾನ ಕೆಳಗು. ದೃಷ್ಟಿ ಮುಂದಕ್ಕಿರ್ಲಿ, ಕೈ ನೇರ. ನಿಧಾನಕ್ಕೆ ವಾಪಸ್ ಬನ್ನಿ, ಚೇಂಜ್ ಮಾಡಿ ಹಾಗೆ. ಎರಡು ಕೈ ಸ್ಟ್ರೆಚ್ ಮಾಡಿ ಮೇಲೆ. ಈಗ ಎಡಗೈ ಕೆಳಗೆ, ನಿಧಾನ ಕೈ ಸ್ಟ್ರೈಟ್ ಮಾಡಿ. ನಿಧಾನ ವಾಪಸ್ ಬನ್ನಿ, ಕೈ ಸ್ಟ್ರೆಚ್ ಮಾಡಿ ಮೇಲೆ, ನಿಧಾನ ಕೆಳಗೆ ಇಳಿಸಿ. ಸೊ ಇವಾಗ ಹಾಗೆ ನಿಂತ್ಕೊಳ್ಳಿ, ಆಯ್ತಾ? ಎರಡು ಕೈ ಹಿಂದೆ ತಗೊಂಡು ಹೋಗಿ ಇಂಟರ್ಲಾಕ್ ಮಾಡ್ಬೇಕು ಫಿಂಗರ್ಸ್ ಎಲ್ಲ. ನಿಧಾನಕ್ಕೆ ಹಿಂಗ್ ಸ್ಟ್ರೆಚ್ ಮಾಡಿ, ಆದಷ್ಟು ಹಿಂದೆ ಕೆಳಿಬೇಕು ಕೈನ. ನಿಧಾನ ಕೈಗಳನ್ನ ಕೆಳಗೆ ಬಿಡಿಸಿ. ಇವಾಗ ಹೀಗೆ ನಿಂತಿರ್ತೀರ ಅಲ್ವಾ, ಬಲಗೈ ಮೇಲ್ ತಗೊಂಡೋಗಿ ಕೆಳಗಡೆ ಎಡಗೈನ ಕೈ ಬೆರಳುಗಳನ್ನ ಇಟ್ಕೊಂಡು ನೇರವಾಗಿ ನಿಂತ್ಕೊಳಕ್ಕಾಗತ್ತೆ ನೋಡಿ. ದೃಷ್ಟಿ ಮುಂದಕ್ಕಿರ್ಲಿ.
ಇದು ಮಾಡಕ್ ಸುಲಭ ಆಗುತ್ತೆ ಅಂತ ಅನ್ಸಿದ್ರೆ ಹೀಲ್ಸ್ ಎತ್ತಿ ಮೇಲೆ, ಆಗಲ್ಲ ಕಷ್ಟ ಆಗುತ್ತೆ ಅಂದ್ರೆ ಹೀಲ್ಸ್ ಕೆಳಗೆ. ಚೇಂಜ್ ಮಾಡೋಣ. ಇವಾಗ ಎಡಗೈ ಮೇಲಕ್ಕೆ, ಬಲಗೈ ಕೆಳಗಡೆಯಿಂದ ಕೈ ಬೆರಳು ಅಥವಾ ರಿಸ್ಟು ಯಾವ್ದಾಗತ್ತೆ ಅದು. ನೀವು ಮಾಡೇ ಇಲ್ಲ, ಫ್ರೋಸನ್ ಶೋಲ್ಡರ್ಸ್ ಇದೆ ಅಥವಾ ನಿಮ್ ಭುಜ ಏನಾದ್ರು ತುಂಬಾ ಸ್ಟಿಫ್ ಆಗಿತ್ತು ಅಂದ್ರೆ ನಿಮ್ಗೆ ಇಟ್ಕೊಳಕ್ ಕಷ್ಟ ಆಗುತ್ತೆ. ಸೊ ಅವಾಗ ಟವಲ್ಲು ಬೆಲ್ಟು ಏನ್ ಸಿಗತ್ತೆ ಅದನ್ನ ಹೀಗೆರಡು ಕೈ ಮಧ್ಯ ಇಟ್ಕೊಂಡು ಆಮೇಲೆ ಹಿಂಗ್ ಇಟ್ಕೊಳ್ಳಿ. ದೃಷ್ಟಿ ಮುಂದಕ್ಕಿರ್ಲಿ. ಇವಾಗ ನಿಧಾನ ಕೈ ಬಿಡಿಸಿ, ಕೈ ಬೆರಳು ಪೂರ್ತಿ ಇಂಟರ್ಲಾಕ್ ಮಾಡ್ಬಿಟ್ಟು ಹಿಂದೆ ಸ್ಟ್ರೆಚ್ ಮಾಡಿ ಹಿಂಗೆ. ನಿಧಾನ ಕೈಗಳನ್ನು ಬಿಡಿಸಿ ಮ್ಯಾಟ್ ಮುಂದಕ್ಕೆ ಬನ್ನಿ. ಇವತ್ತು ನಿಮ್ಗೆ ಸೂರ್ಯ ನಮಸ್ಕಾರ ಹೆಂಗ್ ಮಾಡೋದಂತ ಹೇಳ್ಕೊಡ್ತೀನಿ ಆಯ್ತಾ. ನೀವು ಮುಂಚೆಯಿಂದ ಏನಾದ್ರು ಸೂರ್ಯ ನಮಸ್ಕಾರ ಅಭ್ಯಾಸ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನನ್ ಜೊತೆನೆ ಅನುಸರಿಸ್ತಾ ಹೋಗಿ. ಯಾವತ್ತೂ ನೀವು ಸೂರ್ಯ ನಮಸ್ಕಾರ ಮಾಡೇ ಇಲ್ಲ, ಒಂದ್ಸತಿ ನೀವು ಮೊದಲನೇ ಸತಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಾನು ಹೇಗ್ ಮಾಡ್ತೀನಿ ಅದನ್ನ ಒಂದೊಂದೇ ಸ್ಟೆಪ್ ಆಗಿ ಮಾಡ್ತಾ ಹೋಗಿ. ಒಂದ್ 2-3 ವಾರ ಅಥವಾ ಒಂದ್ 2-3 ದಿನ ಆಗ್ತಾ ಇದ್ದಂಗೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಸೂರ್ಯ ನಮಸ್ಕಾರ ಹೆಂಗ್ ಮಾಡ್ಬೇಕು ಅಂತ. ಆಮೇಲೆ ಅನುಸರಿಸ್ತಾ ಹೋಗ್ಬೋದು. ಸೊ ಇದಕ್ಕೆ ಮ್ಯಾಟ್ ತುದಿಗ್ ಬರ್ಬೇಕು. ಪಾದ ಎರಡು ಒಟ್ಟಿಗೆ ಜೋಡಿಸ್ಬೇಕಾಯ್ತಾ, ಹಿಂಗೆ ಹಿಂಗೆ ಅಥವಾ ಹೀಗೆಲ್ಲ ಇಟ್ಕೊಳಂಗಿಲ್ಲ. ಪಾದ ಅಂತ ಹೇಳಿದ್ರೆ ಹಿಂಡಿ ಮತ್ತೆ ಕಾಲ್ಗಳು ಎರಡು ಒಟ್ಟಿಗೆ ಇರ್ಬೇಕು. ಕೈ ಎರಡು ನಮಸ್ಕಾರ ಸ್ಥಿತಿ, ಕಣ್ಣುಗಳು ಮುಚ್ಚಿರ್ಲಿ. ನಾನು ಸೂರ್ಯ ನಮಸ್ಕಾರ ಶ್ಲೋಕ ಮತ್ತೆ ಮಂತ್ರ ಎರಡು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮೊದಲು ಸೂರ್ಯ ನಮಸ್ಕಾರ ಶ್ಲೋಕ ಹೇಳ್ತೀನಿ, ಆಮೇಲೆ ಯೂಶಲಿ ನಾವು 13 ಸೂರ್ಯ ನಮಸ್ಕಾರ ಮಾಡ್ತೀವಿ ಒಂದೊಂದ್ಸತಿಗೆ. ಸೊ ಪ್ರತಿ ದಿನ 13 ಸೂರ್ಯ ನಮಸ್ಕಾರ ಮಾಡ್ಬೇಕಾದ್ರೆ ಸೂರ್ಯನ 13 ಹೆಸರುಗಳನ್ನ ಮಂತ್ರಗಳನ್ನ ಹೇಳ್ತಾ ಹೋಗ್ತೀವಿ ಒಂದೊಂದು ಸೂರ್ಯ ನಮಸ್ಕಾರಕ್ಕೂ. ಸೂರ್ಯ ನಮಸ್ಕಾರ ಶ್ಲೋಕ ಹೇಳಿ 4 ಸೂರ್ಯ ನಮಸ್ಕಾರ ಮಂತ್ರಗಳ ಹೇಳ್ಕೊಟ್ಟು ನಿಮ್ಗೆ 4 ಸೂರ್ಯ ನಮಸ್ಕಾರ ಮಾಡಿಸ್ತೀನಿ ಇವತ್ತು. ಸೊ ಮ್ಯಾಟ್ ಮುಂದಕ್ಕೆ ಬನ್ನಿ. ಸೊ ಕೈ ಎರಡು ನಮಸ್ಕಾರ ಸ್ಥಿತಿಯಲ್ಲಿರಲಿ. ಸೊ ಸೂರ್ಯ ನಮಸ್ಕಾರ ಶ್ಲೋಕ ಹೀಗಿರತ್ತೆ. ಓಂ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿಹಿತಂ ಮುಖಂ ತತ್ವಂ ಪೂಷಣ್ಣ ಪಾವೃಣೋ ಸತ್ಯಧರ್ಮಾಯ ದೃಷ್ಟಯೇ. ಓಂ ಮಿತ್ರಾಯ ನಮಃ. ಇದು ಮೊದಲನೇ ಮಂತ್ರ, ಓಂ ಮಿತ್ರಾಯ ನಮಃ. ಇವಾಗ ಇಲ್ಲಿಂದ ಮೊದಲನೇದಾಗಿ ಊರ್ಧ್ವಾಸನ, ಕೈ ಸ್ಟ್ರೆಚ್ ಮಾಡಬೇಕು. ಉತ್ತಾನಾಸನ, ಸಣ್ಣ ಬಿಡ್ತಾ ಕೆಳಗೆ. ಏಕಪಾದ ಪ್ರಸನ್ನಾಸನ, ಏಕಪಾದ ಪ್ರಸನ್ನಾಸನ, ಬಲಗಾಲ ಹಿಂದೆ. ಸೊ ಎಡಗಾಲು ಮುಂದಕ್ಕೆ ಇರುತ್ತೆ, ಕೈ ಎರಡು ಪಾದದ ಅಕ್ಕಪಕ್ಕ. ದ್ವಿಪಾದ ಪ್ರಸನ್ನಾಸನ, ದೇಹ ನೇರ. ಅಷ್ಟಾಂಗ ನಮಸ್ಕಾರ, ಮಂಡಿ, ಎದೆ ಮತ್ತೆ ಗದ್ದ ತಾಗ್ಬೇಕು. ಊರ್ಧ್ವಮುಖ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸನ್ನಾಸನ. ಸೊ ಮತ್ತೆ ಬಲಗಾಲೇ ಮುಂದೆ ಬರುತ್ತೆ. ಉತ್ತಾನಾಸನ, ಊರ್ಧ್ವಾಸನ, ನಮಸ್ಕಾರ ಸ್ಥಿತಿ. ಸೊ ಇದು ಒಂದ್ ರೌಂಡು. ಸೊ ಪ್ರತಿ ಸತಿ ನೀವು ಸೂರ್ಯ ನಮಸ್ಕಾರ ಮಾಡ್ಬೇಕಾದ್ರೆ ಬಲಗಾಲಿಂದ ಶುರು ಮಾಡ್ಬೇಕು. ಬಲಗಾಲ್ ಹಿಂದೆ ಹೋಗ್ಬೇಕು, ಬಲಗಾಲ್ ಮುಂದೆ ಬರ್ಬೇಕು. ಬಲಗಾಲ್ ಹಿಂದೆ ಹೋಗಿ ಬಲಗಾಲ್ ಮುಂದೆ ಬಂದ್ರೆ ಒಂದ್ ರೌಂಡ್ ಅಂತ. ಇವಾಗ ಒಂದ್ ಮಾಡಿದ್ವಿ, ಎರಡನೇದು. ಸೊ ಎರಡನೇ ಮಂತ್ರ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಓಂ ರವಯೇ ನಮಃ. ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಎಡಗಾಲ್ ಹಿಂದೆ, ಎಕ್ಸೇಲ್. ಉಸಿರನ್ನ ಹಿಡಿದಿಟ್ಕೊಂಡು ಕೆಳಗೆ ಹೋಗ್ಬೇಕು, ಅಷ್ಟಾಂಗ. ಇನ್ಹೇಲ್ ಊರ್ಧ್ವಮುಖ, ಎಕ್ಸೇಲ್ ಅಧೋಮುಖ. ಇನ್ಹೇಲ್ ಎಡಗಾಲ್ ಮುಂದಕ್ಕೆ, ಎಕ್ಸೇಲ್ ಬಲಗಾಲ್ ಮುಂದಕ್ಕೆ, ಇನ್ಹೇಲ್ ಗಮ, ನಮಸ್ಕಾರ ಸ್ಥಿತಿ. ಸೊ ಇದು ಎರಡು ರೌಂಡ್ ಆಯ್ತು. ಸೊ ಈ ತರ ಪ್ರತಿದಿನ 13 ರೌಂಡ್ ಮಾಡೋದು ಪದ್ಧತಿ. ಪ್ಲಸ್ 13 ಸೂರ್ಯ ನಮಸ್ಕಾರ ಮಾಡಕ್ ನಿಮಗೆ ಕನಿಷ್ಠ ಪಕ್ಷ 2.5 ನಿಮಿಷ 3 ನಿಮಿಷ ಸಾಕು, ಮ್ಯಾಕ್ಸಿಮಮ್ 3 ನಿಮಿಷ, ಅದಕ್ಕಿಂತ ಜಾಸ್ತಿ ಏನೂ ಆಗಲ್ಲ. ಸೊ ಅದರಿಂದ ನೀವು ಯೋಗಾಭ್ಯಾಸ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಪ್ರತಿದಿನ 13 ಸೂರ್ಯ ನಮಸ್ಕಾರ ಮಾಡೋದನ್ನ ಒಂದು ರುಟೀನ್ ಆಗಿ ನೀವು ಅಭ್ಯಾಸ ಮಾಡ್ತಾ ಹೋದ್ರೆ ನಿಮ್ಗೆ ಸುಲಭ ಆಗ್ತಾ ಹೋಗುತ್ತೆ. ಸೊ ಇವಾಗ 2 ಮಾಡಿದೆ, ಇವತ್ತಿನ 2 ಮಾಡೋಣ ಆಯ್ತಾ? ಕಾಲೆರಡು ಜೋಡಿಸಿ, ಕೈ ಎರಡು ನಮಸ್ಕಾರ ಸ್ಥಿತಿಲಿರ್ಲಿ. ಓಂ ಸೂರ್ಯಾಯ ನಮಃ. Breathe in, exhale, inhale, ಬಲಗಾಲ್ ಹಿಂದೆ, ಎಕ್ಸೇಲ್ ಎಡಗಾಲ್ ಹಿಂದಕ್ಕೆ, ನಿಧಾನ ಕೆಳಗೆ ಅಷ್ಟಾಂಗ. ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಬಲಗಾಲ್ ಮುಂದೆ, ಎಕ್ಸೇಲ್, ನಿಧಾನಕ್ಕೆ ಮೇಲಕ್ಕೆ ಬನ್ನಿ, ನಮಸ್ಕಾರ ಸ್ಥಿತಿ. ನಾಲ್ಕನೇದು ಓಂ ಭಾನವೇ ನಮಃ. ಉಸಿರನ್ನ ಒಳಗ್ ತಗೊಳ್ಳಿ, ಉಸಿರನ್ನ ಹೊರಗೆ ಬಿಡ್ತಾ ನಿಧಾನ ಕೆಳಗೆ, ಉಸಿರನ್ನ ತಗೋತಾ ಎಡಗಾಲ್ ಹಿಂದೆ, ದೃಷ್ಟಿ ಮುಂದಕ್ಕಿರ್ಲಿ, ಉಸಿರನ್ನ ಬಿಡ್ತಾ ಬಲಗಾಲ್ ಹಿಂದಕ್ಕೆ, ನಿಧಾನ ಕೆಳಗೆ ಅಷ್ಟಾಂಗ ನಮಸ್ಕಾರ. ಉಸಿರನ್ನ ಹಿಡಿದಿಟ್ಕೋಬೇಕು. ಇಲ್ಲಿಂದ ನಿಧಾನಕ್ಕೆ ಉಸಿರು ತಗೋತಾ ಮೇಲಕ್ಕೆ ಬನ್ನಿ, ಉಸಿರನ್ನ ಬಿಡ್ತಾ ನಿಧಾನ ಹಿಂದಕ್ಕೆ.
ಉಸಿರು ತಗೋತಾ ಎಡಗಾಲ್ ಮುಂದಕ್ಕೆ, ಉಸಿರನ್ನ ಬಿಡ್ತಾ ಉತ್ತಾನಾಸನ, ವಾಪಸ್. ಸೊ ಇದು ಉಸಿರನ್ನ ಸೂರ್ಯ ನಮಸ್ಕಾರದ ಪ್ರತಿ ಒಂದು ಸ್ಟೆಪ್ ನಲ್ಲವೇ ಸಿಂಕ್ರನೈಸ್ ಮಾಡೋ ರೀತಿ. ಉಸಿರು ಒಳಗ್ ತಗೊಳ್ಳೋದು, ಉಸಿರು ಹೊರಗ್ ಬಿಡೋದು ಹೇಗಂತ ಇವಾಗ ನಿಮ್ಗೆ ಹೇಳ್ಕೊಟ್ಟೆ. ಸೊ ಪ್ರತಿ ಸತಿ ನೀವು ಸೂರ್ಯ ನಮಸ್ಕಾರ ಮಾಡ್ಬೇಕಾದ್ರೆ, ಸೂರ್ಯ ನಮಸ್ಕಾರ ಅಭ್ಯಾಸ ಮಾಡ್ಬೇಕಾದ್ರೆ ಉಸಿರನ್ನ ಹೇಗ್ ತಗೋಬೇಕು, ಉಸಿರನ್ನ ಹೇಗ್ ಬಿಡ್ಬೇಕು ಅಂತ ಇವಾಗ 4ನೇ ರೌಂಡ್ ಅಲ್ಲಿ ಹೇಗ್ ಮಾಡಿದ್ರಲ್ವಾ ಹಾಗೆ ನೀವು ಅನುಸರಿಸ್ತಾ ಹೋಗ್ಬೇಕು. ಸೊ ಪ್ರತಿಯೊಮ್ಮೆ ನೀವು ಸೂರ್ಯ ನಮಸ್ಕಾರ ಮಾಡ್ಬೇಕಾದ್ರೆ ಉಸಿರು ಜೊತೆ ಸಿಂಕ್ರನೈಸ್ ಮಾಡಿದ್ರೆ ಬಾಡಿ ಮೂವ್ಮೆಂಟ್ಸ್ ಎಲ್ಲ ಮಾಡಕ್ ಸ್ವಲ್ಪ ಸುಲಭ ಆಗುತ್ತೆ. ಆದ್ರೆ ಶುರುನಲ್ಲಿ ಉಸಿರನ್ನ ಬಾಡಿ ದೇಹವನ್ನ ಸಿಂಕ್ರನೈಸ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಕೆಲವು ದಿನಗಳ ಮಟ್ಟಿಗೆ ಬರೀ ಅಭ್ಯಾಸವನ್ನ ಸೂರ್ಯ ನಮಸ್ಕಾರದ ಬೇರೆ ಬೇರೆ ಸ್ಟೆಪ್ಸ್ ಏನಿರುತ್ತೆ ಅದನ್ನ ಮಾಡ್ಕೊಂಡು ಹೋಗಿ. ಆಮೇಲೆ ಒಂದ್ಸತಿ ನಿಮ್ಗೆ ನಿಮ್ ದೇಹದಲ್ಲಿ ಸ್ಟೆಬಿಲಿಟಿ ಬಂತು ಅಂತ ಹೇಳಿದ್ರೆ, ಸ್ಥಿರತೆ ಬಂತು ಅಂತ ಹೇಳಿದ್ರೆ, ಅದಾದ್ಮೇಲೆ ಉಸಿರನ್ನ ಮತ್ತು ದೇಹನ ಎರಡು ಒಟ್ಟಿಗೆ ಜೋಡಿಸಿ ಅಭ್ಯಾಸ ಮಾಡೋದು ತುಂಬಾ ಸುಲಭ ಆಗುತ್ತೆ. ಸೊ ಇವತ್ 4 ಮಾಡಿದ್ವಿ, ಇನ್ನೊಂದ್ 2 ಮಾಡ್ಬೇಡ. ಇವಾಗ ಆವಾಗ ನಿಮ್ಗೆ ಉಸಿರನ್ನ ಹೇಗೆ ಕಾಲ್ ಮೂಮೆಂಟ್ ಜೊತೆ ಮಾಡ್ಬೇಕು ಅನ್ನೋದು ಸ್ವಲ್ಪ ಚೆನ್ನಾಗಿ ಜ್ಞಾಪನ ಇರುತ್ತೆ. ಕಾಲೆರಡು ಜೋಡ್ಸಿಟ್ಕೊಳ್ಳಿ, ಕೈ ಎರಡು ನಮಸ್ಕಾರ ಸ್ಥಿತಿಯಲ್ಲಿ. 4 ಮಾಡಿದ್ವಿ, ಇನ್ನ 2. ಓಂ ಖಗಾಯ ನಮಃ. ನಿಧಾನವಾಗಿ ಉಸಿರು ತಗೊಳ್ಳಿ, ನಿಧಾನಕ್ಕೆ ಉಸಿರು ಬಿಡಿ. ಉಸಿರು ತಗೊಳ್ತಾ ಬಲಗಾಲ ಹಿಂದೆ, ಉಸಿರು ಬಿಡ್ತಾ ಎಡಗಾಲ ಹಿಂದಕ್ಕೆ. ಉಸಿರನ್ನ ಹಿಡಿದಿಟ್ಕೊಂಡು ನಿಧಾನ ಕೆಳಗೆ ಹೋಗಿ, ಉಸಿರು ತಗೋತಾ ನಿಧಾನ ಮೇಲಕ್ಕೆ, ಉಸಿರು ಬಿಡ್ತಾ ನಿಧಾನ ಹಿಂದಕ್ಕೆ. ಉಸಿರು ತಗೋತಾ ನಿಧಾನ ಬಲಗಾಲ ಮುಂದೆ, ಉಸಿರು ಬಿಡ್ತಾ ಎಡಗಾಲ ಮುಂದೆ, ನಿಧಾನ ಮೇಲಕ್ಕೆ ಬನ್ನಿ. ನಮಸ್ಕಾರ ಸ್ಥಿತಿ. ಕೊನೆಯದು ಆಯ್ತಾ. ಓಂ ಪೂಷ್ಣೇ ನಮಃ. ಇನ್ಹೇಲ್, ನಿಧಾನ ಉಸಿರು ಹೊರಗೆ ಬಿಡಿ. ಉಸಿರು ತಗೋತಾ ಎಡಗಾಲ ಹಿಂದಕ್ಕೆ, ಉಸಿರು ಬಿಡ್ತಾ ಬಲಗಾಲ ಹಿಂದಕ್ಕೆ, ನಿಧಾನ ಕೆಳಗೆ ಹಂಗೆ ಅಷ್ಟಾಂಗ. ಉಸಿರು ತಗೋತಾ ಊರ್ಧ್ವಮುಖ, ಉಸಿರನ್ನ ಬಿಡ್ತಾ ಅಧೋಮುಖ. ಉಸಿರು ತಗೋತಾ ಎಡಗಾಲ್ ಮುಂದಕ್ಕೆ, ಉಸಿರನ್ನ ಬಿಡ್ತಾ ತಾನಾಸನ, ಊರ್ಧ್ವಾಸನ, ನಮಸ್ಕಾರ ಸ್ಥಿತಿ. ಸೊ ಇವತ್ ನಾನ್ ನಿಮ್ಗೆ ಮೊದಲನೇ ಸತಿ ಸೂರ್ಯ ನಮಸ್ಕಾರ ಮಾಡಿಸಿರೋದ್ರಿಂದ, ಹೇಳ್ಕೊಟ್ಟಿರೋದ್ರಿಂದ ಸುಮಾರು 10 ನಿಮಿಷ ಆಯ್ತು. ನೀವೇ ಸೂರ್ಯ ನಮಸ್ಕಾರ ಹೇಗ್ ಮಾಡ್ಬೇಕು ಅಂತ ತಿಳ್ಕೊಂಡು ನೀವು ಅಭ್ಯಾಸ ಮಾಡಕ್ ಶುರು ಮಾಡಿದ್ರೆ, ಅವಾಗ್ಲೇ ಹೇಳಿದ್ನಲ್ವಾ ಕ್ಲಾಸ್ ಶುರುನಲ್ಲಿ, ನಿಮಗೆ 13 ಸೂರ್ಯ ನಮಸ್ಕಾರ ಮಾಡಕ್ಕೆ 2.5 ನಿಮಿಷ 3 ನಿಮಿಷಕ್ಕಿಂತ ಜಾಸ್ತಿ ಆಗೋದಿಲ್ಲ. ನಾನು ಇಲ್ಲಿ ನಿಮ್ಗೆ ಇದು ಶೇರ್ ಮಾಡ್ತಾ ಇರೋದು ನನ್ನ ಯೋಗ ಶಾಲೆಯಿಂದ, ಇಲ್ಲೇ ವಿಡಿಯೋಸ್ ಎಲ್ಲ ಮಾಡ್ತಾ ಇರೋದು. ಸೊ ಇಲ್ಲಿ ನಾನು ಪ್ರತಿ ಸತಿ ಎಲ್ಲಾ ಸ್ಟೂಡೆಂಟ್ಸ್ ಯಾರು ಬರ್ತಾರೆ ಅವ್ರಿಗೆಲ್ಲ ಪ್ರತಿದಿನ 25 ಸೂರ್ಯ ನಮಸ್ಕಾರ ಮ್ಯಾಂಡೇಟ್ರಿ, ಏನು ರೀಸನ್ಸ್ ಇಲ್ಲ. 25 ಸೂರ್ಯ ನಮಸ್ಕಾರ ಸುಮಾರು 5.5 ನಿಮಿಷ 6.5 ನಿಮಿಷ ಆಗತ್ತಷ್ಟೇ. ಸೊ ದಿನಾಗ್ಲೂ ಏನು ಮಾಡಕ್ಕೆ ಆಗಲ್ಲ ನಿಮ್ಗೆ ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ನೀವು ಸೂರ್ಯ ನಮಸ್ಕಾರ ಅಭ್ಯಾಸ ಮಾಡೋದಂತೂ ನಿಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸ್ಕೋಬೇಕಾಗತ್ತೆ. ಬೇರೆ ಏನು ರೀಸನ್ಸ್ ಕೊಡಂಗಿಲ್ಲ. ಟೈಮೇ ಇಲ್ಲ, 5 ನಿಮಿಷ ಟೈಮ್ ಎಲ್ಲರಿಗೂ ಇರುತ್ತೆ. ಟೈಮ್ ಸಮಯ ಇಲ್ಲ ಅಂತ ಸುಮ್ಮನೆ ನಾಟಕಗಳು ಮಾಡ್ಬೇಡಿ. ಅಭ್ಯಾಸ ಮಾಡ್ತಾ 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 ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ವ್ಯತ್ಯಾಸ. ಸೊ ಇವತ್ತು ನಾನು ನಿಮ್ಗೆ 6 ಹೇಳ್ಕೊಟ್ಟೆ. ಇದಾದ್ಮೇಲೆ ನಿಮ್ಗೆ ಇನ್ನ ಮಾಡ್ಬೇಕು ಅಂತ ಅನ್ಸಿದ್ರೆ ವಿಡಿಯೋ ಪಾಸ್ ಮಾಡಿ ಅಥವಾ ಹಿಂದಕ್ಕೆ ಹೋಗಿ ಮತ್ತೆ ಅದನ್ನೇ ಇನ್ನೊಂದು 6 ಮತ್ತೆ ರಿಪೀಟ್ ಮಾಡಿ. ಪ್ರತಿದಿನ 13ರಿಂದ 25 ಸೂರ್ಯ ನಮಸ್ಕಾರ ಮ್ಯಾಂಡೇಟ್ರಿ, ಏನು ರೀಸನ್ಸ್ ಇಲ್ಲ. ನಿಮ್ಗೇನು ದೈಹಿಕವಾಗಿ ಯಾವುದೇ ರೀತಿ ಏನೋ ವ್ಯಾಯಾಮ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ 13ರಿಂದ 25 ಸೂರ್ಯ ನಮಸ್ಕಾರ ನಿಮ್ಗೆ ಅಟ್ಲೀಸ್ಟ್ 60 ವರ್ಷ ಆಗಿದೆ ದಾಟಿದೆ ಅಥವಾ 70 ವರ್ಷ ಆಗಿದೆ ಅಂದ್ರೆ ನಿಧಾನಕ್ಕೆ ನೀವು ಕಮ್ಮಿ ಮಾಡ್ಕೋತಾ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ 13ರಿಂದ 25 ಸೂರ್ಯ ನಮಸ್ಕಾರ ಯಾರು ಬೇಕಾದ್ರೆ ಮಾಡ್ಬೋದು, ದಿನಾಗ್ಲೂ ಮಾಡ್ಬೋದು. ಆದ್ರೆ ದಿನ ಮಾಡಕ್ಕಾಗಲ್ಲ. ಸೊ ಅಟ್ಲೀಸ್ಟ್ ಒಂದ್ ವಾರಕ್ಕೆ 5 ದಿನ ಅಂತ ಶುರು ಮಾಡ್ಕೊಳ್ಳಿ. ಅದಾದ್ಮೇಲೆ ಒಂದೊಂದೇ ಒಂದೊಂದಾಗೆ ಜಾಸ್ತಿ ಮಾಡ್ಕೋತಾ ಹೋಗ್ಬೋದು. ಸೊ ಇದು ಮೊದಲನೇ ಸೂರ್ಯ ನಮಸ್ಕಾರ ಆಯ್ತಾ. ಇದಾದ್ಮೇಲೆ ಇವಾಗ ಇನ್ನೊಂದು ಸ್ಟ್ಯಾಂಡಿಂಗ್ ಫ್ಲೋ ಹೇಳ್ಕೊಡ್ತೀನಿ. ಇದು ವೀರಭದ್ರಾಸನ 1 2 3 ಸ್ಟ್ಯಾಂಡಿಂಗ್ ಫ್ಲೋ. ಇದು ಸೂರ್ಯ ನಮಸ್ಕಾರ ಬಿ ಅಂತಾನು ಹೇಳ್ತಾರೆ ಅಷ್ಟಾಂಗ ಯೋಗ ಪದ್ಧತಿನಲ್ಲಿ. ಅದೆಲ್ಲ ಮರ್ತ್ಬಿಡಿ, ಇವಾಗ ಸ್ಟ್ಯಾಂಡಿಂಗ್ ಫ್ಲೋ ಅಂತ ಅನ್ಕೊಳ್ಳಿ. ಇವಾಗ ನಿಮ್ಗೆ ಸೂರ್ಯ ನಮಸ್ಕಾರ ಹೇಗ್ ಮಾಡಿದ್ರಿ ಅಲ್ವಾ, ಇದ್ರ ಸೂರ್ಯ ನಮಸ್ಕಾರ ನೀವು ಏನ್ ಮಾಡ್ಬೇಕು ಅಂತ ನಿಮ್ ತಲೆಯಲ್ಲಿದ್ರೆ ಸೂರ್ಯ ನಮಸ್ಕಾರ ಈ ಅಭ್ಯಾಸ ಮಾಡ್ಬೇಕಾಗತ್ತೆ. ಸೊ ಇದಕ್ಕೆ ವೀರಭದ್ರಾಸನ ಫ್ಲೋ ಅಂತ ಹೇಳ್ತೀವಿ. ಸೊ ಮ್ಯಾಟ್ ಏನಾದ್ರು ಸೊಟ್ಟ ಆಗಿದ್ರೆ ಸ್ಟ್ರೇಟ್ ಮಾಡ್ಕೊಳ್ಳಿ. ಮ್ಯಾಟ್ ತುದಿಲ್ ಬಂದ್ ನಿಂತ್ಕೊಳ್ಳಿ ಆಯ್ತಾ. ಕಾಲೆರಡು ಜೋಡಿಸಿರ್ಲಿ. ನಿಧಾನಕ್ಕೆ ನಾನು ಹೇಗೆ ಹೇಗೆ ಮಾಡ್ತೀನಿ ಹಾಗೆ ಅನುಸರಿಸ್ತಾ ಹೋಗಿ. ಎರಡು ಪಾದ ಜೋಡಿಸಿರ್ಲಿ. ನಿಧಾನ ಎರಡು ಕೈ ಮೇಲಕ್ಕೆ ಉತ್ಕಟಾಸನ, ಕಾಲನ್ನು ಮಡಿಸಿ ಹಾಗೆ ಉಸಿರು ತಗೊಳ್ತಾ ನಿಧಾನ ಮೇಲಕ್ಕೆ ಬನ್ನಿ. ಉತ್ತಾನಾಸನ, ಚದುರಂಗ. ನಿಧಾನ ಕಾಲು ಹಿಂದಕ್ಕೆ ತಗೊಂಡು ಹೋಗಿ ನೋಡಿ. ಚದುರಂಗದಲ್ಲಿ ದೇಹ ಏನು ತಾಗ್ಬಾರ್ದು ಮ್ಯಾಟ್ಗೆ, ಹೆಬ್ಬೆಟ್ಟು ಮತ್ತೆ ಅಂಗೈ ಅಷ್ಟೆ ಹೀಗಿರತ್ತೆ. ಊರ್ಧ್ವಂಕ, ಅಧೋಮುಖ. ಈಗ ಇಲ್ಲಿಂದ ಬಲಗಾಲ್ ಮುಂದಕ್ಕೆ ಬರ್ಲಿ. ಬಲಗಾಲ್ ಮುಂದೆ ತಗೊಂಬನ್ನಿ. ದೃಷ್ಟಿ ಮುಂದೆ ಇರ್ಬೇಕಾಯ್ತಾ, ಎದೆ ಎತ್ತಿರ್ಬೇಕು.
ನಿಧಾನ ಎರಡು ಕೈ ಮೇಲೆ ನೇರ, ನಿಧಾನ ಕಾಲನ್ನು ಮಡಿಸಿ. ತೊಡೆ ನೆಲಕ್ಕೆ ಸಮವಾಗಿರ್ಬೇಕು, ಪ್ಯಾರಲಲ್ ಆಗಿರ್ಬೇಕು. ದೃಷ್ಟಿ ಮುಂದೆ. 1 2 3 4 5. ನಿಧಾನ ಕೈ ಕೆಳಗಿಳಿಸಿ, ನಿಧಾನ ಚದುರಂಗಕ್ಕೆ ಬನ್ನಿ. ಊರ್ಧ್ವಮುಖ, ಉಸಿರು ತಗೋತಾ ಉಸಿರು ಬಿಡ್ತಾ ಅಧೋಮುಖ. ಸೊ ಬಲಗಾಲ್ ಮಾಡಿದ್ವಿ, ಇವಾಗ ಎಡಗಾಲ್ ಮಾಡೋಣ. ಇವಾಗ ಹಾಗೆ ಎಡಗಾಲನ್ನು ಮುಂದೆ ತಗೊಂಬನ್ನಿ. ಒಂದ್ ಜ್ಞಾಪನ ಇಟ್ಕೊಳ್ಳಿ, ಇದು ಇದು ಎರಡು ಹಿಂಡಿ, ಬೋತ್ ಹೀಲ್ಸ್ ಒಂದೇ ಲೈನ್ ಇರಬೇಕು, ಸಿಂಗಲ್ ಲೈನ್ ಇರಬೇಕು. ಮುಂದಕ್ಕೆ ನೋಡಿ ಎಲ್ಲ. ನಿಧಾನ ಎರಡು ಕೈ ಮೇಲೆ, ಉಸಿರು ಬಿಡ್ತಾ ನಿಧಾನ ಕಾಲನ್ನು ಮಡಿಸಿ. ಲುಕ್ ಫ್ರಂಟ್, ಮುಂದಕ್ಕೆ ನೋಡಿ ಎಲ್ಲ. 1 2 3 4 5. ನಿಧಾನ ಕೈ ಕೆಳಗೆ, ಕಾಲು ಹಿಂದೆ ತಗೊಂಡು ಹೋಗ್ಬಿಟ್ಟು ಚದುರಂಗ, ಊರ್ಧ್ವಮುಖ, ಅಧೋಮುಖ. ಇವಾಗ ಇಲ್ಲೇ ಇರಿ, ಕಾಲು ಎರಡು ಸ್ಟ್ರೇಟ್ ಮಾಡಿ, ಕೈ ಬೆರಳೆಲ್ಲ ಬಿಡಿಸ್ಬೇಕು ಹೀಗೆ, ಆಯ್ತಾ? ಆದಷ್ಟು ಕೈ ಕಾಲನ್ನ ನೇರ ಮಾಡ್ತಾ ತಲೆಯನ್ನ ಕೆಳಗೆ ತಗೊಂಡು ಹೋಗ್ಬೇಕು. ನಿಧಾನ ಮುಂದಕ್ಕೆ ನಡ್ಕೊಂಬನ್ನಿ, ಕಾಲು ಎರಡು ಜೋಡಿಸಿ. ಆಗತ್ತೆ ಅಂದ್ರೆ ಮೊಣಕಾಲು ಇಟ್ಕೊಂಡು ತಲೆ ಒಳಗ್ ಹೋಗ್ಬೇಕು. ನಿಧಾನ ಮೇಲಕ್ಕೆ ಬನ್ನಿ, ಕೈ ಎರಡು ಜೋಡಿಸಿರ್ಲಿ, ನಿಧಾನ ಕಾಲನ್ನು ಮಡಿಸಿ ಉತ್ಕಟಾಸನ. ವಾಪಸ್ ಬನ್ನಿ, ಕೈಯನ್ನು ಕೆಳಗಿಳಿಸಿ. ಸೊ ಇದು ಸೂರ್ಯ ನಮಸ್ಕಾರ ಆದ್ಮೇಲೆ 13 ಸೂರ್ಯ ನಮಸ್ಕಾರ ಮಾಡಿರ್ತೀರಲ್ವಾ, ಸೂರ್ಯ ನಮಸ್ಕಾರ 13 ಸೂರ್ಯ ನಮಸ್ಕಾರ ಆದ್ಮೇಲೆ ನೀವು ಈ ಸ್ಟ್ಯಾಂಡಿಂಗ್ ಫ್ಲೋನ್ ಮಾಡ್ಬೋದು. ಇದಕ್ಕೆ ವೀರಭದ್ರಾಸನ ಅಂತ ಹೇಳ್ತೀವಿ. ಅಥವಾ ಅಷ್ಟಾಂಗ ಯೋಗ ಪದ್ಧತಿನಲ್ಲಿ ನೀವು ಪ್ರೈಮರಿ ಸೀರೀಸು, ಇಂಟರ್ಮೀಡಿಯೇಟ್ ಸೀರೀಸ್ ಅಂತ ಏನಾದ್ರು ಮಾಡಿದ್ರೆ ಸೂರ್ಯ ನಮಸ್ಕಾರ ಬಿ ಅಂತ ಹೇಳ್ತಾರೆ. ಸೊ ಇದು ಗೊತ್ತಾಯ್ತಲ್ವಾ? ಇದನ್ನ ಇನ್ನೊಂದು ರೌಂಡ್ ಮಾಡೋಣ. ಇದ್ರಲ್ಲಿ 5 ಸೆಕೆಂಡ್ ಹೋಲ್ಡ್ ಮಾಡಿದ್ರಿ ಅಲ್ವಾ, ಅಭ್ಯಾಸ ಮಾಡ್ತಾ ಮಾಡ್ತಾ ಇದನ್ನ 30 ಸೆಕೆಂಡ್ ತನಕ ಹೋಲ್ಡ್ ಮಾಡ್ಬೇಕು. ಶುರುನಲ್ಲಿ ನೀವು ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ತೊಡೆ ಮತ್ತೆ ಕೈಗಳೆಲ್ಲ ಅಲ್ಗಾಡಕ್ ಶುರುವಾಗತ್ತೆ. ಅದಕ್ಕೆ ನಾನು ಬರೀ 5 ಸೆಕೆಂಡ್ ಹೋಲ್ಡ್ ಮಾಡಕ್ಕೆ ಹೇಳ್ತಾ ಇರೋದು. ಮಾಡ್ತಾ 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 ಆಮೇಲೆ ನಿಮ್ಗೆ ಗೊತ್ತಾಗತ್ತೆ ಜಾಸ್ತಿ ಡ್ಯೂರೇಷನ್ ಹಿಂಗೆ ಸ್ಟೇ ಮಾಡೋದು ಅಂತ. ನಿಮ್ಗೆ ದೇಹದಲ್ಲಿ ಸ್ವಲ್ಪ ಸ್ಥಿರತೆ ಬರಕ್ ಶುರುವಾದಾಗ ತಾನಾಗ್ ತಾನೇ ಗೊತ್ತಾಗತ್ತೆ, ಆಯ್ತಾ? ಸೊ ಕಾಲ್ ಜೋಡಿಸಿ ಎರಡುವೆ, ದೃಷ್ಟಿ ಮುಂದಕ್ಕಿರ್ಲಿ, ಕಾಲು ಎರಡು ಜೋಡಿಸಿ, ದೃಷ್ಟಿ ಮುಂದಕ್ಕಿರ್ಲಿ. ನಿಧಾನ ಎರಡು ಕೈ ಮೇಲೆ ಉತ್ಕಟಾಸನ. ಕಾಲನ್ನು ಮಡಿಸಿ, ನೀವು ಚೇರ್ ಮೇಲೆ ಹೆಂಗ್ ಕೂತ್ಕೋತೀರಾ ಹಂಗ್ ಕೂತ್ಕೋಬೇಕು. ನಿಧಾನ ಮೇಲಕ್ಕೆ ಉತ್ತಾನಾಸನ. ತಲೆ ಪೂರ್ತಿ ಒಳಗೆ, ಚದುರಂಗ. ಆಗತ್ತೆ ಅಂದ್ರೆ ಜಂಪ್ ಮಾಡಿ. ಊರ್ಧ್ವಮುಖ, ಅಧೋಮುಖ. ಬಲಗಾಲ್ ಮುಂದೆ, ಎದೆ ಎತ್ತಿ ಮೇಲಕ್ಕೆ, ನಿಧಾನ ಎರಡು ಕೈ ಮೇಲೆ, ಉಸಿರು ಬಿಡ್ತಾ ನಿಧಾನ ಕಾಲನ್ನು ಮಡಿಸಿ. ಇವಾಗ 10 ಸೆಕೆಂಡ್ ಇರೋಣ. 1 2 3 4 5 6 7 8 9 10. ನಿಧಾನ ಕೈ ಕೆಳಗೆ, ಕಾಲು ಹಿಂದೆ ತಗೊಂಡು ಹೋಗಿ. ಚದುರಂಗ, ಊರ್ಧ್ವಮುಖ, ಅಧೋಮುಖ. ಈಗ ಎಡಗಾಲ್ ಮುಂದೆ, ಎರಡು ಕಾಲ್ ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ ಆಯ್ತಾ. ಎರಡು ಹಿಂಬಡಿ ಒಂದೇ ಲೈನ್ ಇರಬೇಕು, ಮುಂದೆ ಹಿಂಬಡಿ ಹಿಂದೆ ಹಿಂಬಡಿ ಎರಡು. ದೃಷ್ಟಿ ಮುಂದಕ್ಕಿರ್ಲಿ. ನಿಧಾನ ಎರಡು ಕೈ ಮೇಲಕ್ಕೆ, ಉಸಿರನ್ ಬಿಡ್ತಾ ನಿಧಾನ ಕಾಲ್ ಮಡಿಸಿ. 10 ಸೆಕೆಂಡ್ ಇವಾಗ. 1 2 3 4 5 6 7 8 9 10. ನಿಧಾನ ಕೈ ಕೆಳಗೆ, ಅಧೋಮುಖ. ಹಾಗೆ ಸ್ಥಿತಿಲಿರಿ. ಎರಡು ಹಿಂಬಡಿ ನೆಲಕ್ಕೆ ಒತ್ತಿ, ಕೈಯನ್ನು ಪೂರ್ತಿ ನೇರ ಮಾಡಿ, ಬೆನ್ನು ನೇರ ಮಾಡಿ. ಆಗುತ್ತೆ ಅಂತ ಹೇಳಿದ್ರೆ ಹಣೆ ತಾಗ್ಬೇಕು ಹೀಗೆ. ಅಭ್ಯಾಸ ಮಾಡ್ತಾ ಮಾಡ್ತಾ ನಿಮ್ ಹ್ಯಾಮ್ಸ್ಟ್ರಿಂಗ್ಸ್ ಎಲ್ಲ ಹಿಂದ್ಗಡೆ ಎಲ್ಲ ಪೂರ್ತಿ ಲೂಸ್ ಆಗಕ್ ಶುರು ಆದ್ರೆ ಆವಾಗ ನೀವು ಪೂರ್ತಿ ಕೆಳಗೆ ಹೋಗ್ಬೋದು. ಹಿಂಗೆ ನೋಡಿ, ಹೀಗಿರ್ತೀರ ಅಲ್ವಾ ನೀವು, ಮೋಸ್ಟ್ಲಿ ಇಲ್ಲಿರ್ತೀರಾ. ಅಭ್ಯಾಸ ಮಾಡ್ತಾ ಮಾಡ್ತಾ ಪೂರ್ತಿ ಹಿಂಗ್ ಕೆಳಗೆ ಇಟ್ಬಿಟ್ಟು ಇಲ್ಲಿಗೆ ಹೋಗ್ಬೋದು. ಕೈ ಕಾಲು ಪೂರ್ತಿ ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ.
ನಿಧಾನ ಮುಂದಕ್ಕೆ ಬನ್ನಿ, ಎರಡು ಕಾಲು ಮುಂದಕ್ಕೆ. ಸೊ ಇದು ಅಷ್ಟೇ, ನೀವು ಅಭ್ಯಾಸನೇ ಮಾಡಿಲ್ಲ ಏನು ಅಂತ ಹೇಳಿದ್ರೆ ಕೈ ನಿಮ್ಗೆ ಮೋಸ್ಟ್ಲಿ ಇಲ್ಲಿರತ್ತೆ ಅಥವಾ ಇಲ್ಲಿರತ್ತೆ. ಮಾಡ್ತಾ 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 ಪೂರ್ತಿ ಹಿಂಗ್ ಕೆಳಗ್ ಹೋಗಿ ಹಣೆ ಹಿಂಗ್ ಮುಟ್ಟಿಸ್ಬೋದು. ಉತ್ತಾನಾಸನ ಆಯ್ತಾ? ನಿಧಾನ ಕೈ ಮೇಲೆ ಸ್ಟ್ರೆಚ್ ಮಾಡ್ತಾ ಬನ್ನಿ, ಕೈ ಎರಡು ಜೋಡಿಸಿ ನಿಧಾನ ಕಾಲ್ ಮಾಡಿಸಿ. ಉತ್ಕಟಾಸನ, ಸಮಸ್ಥಿತಿ. ಸೊ ಇದೆರಡು, ಸೊ ಇದು ಮಾಡಕ್ ಸುಮಾರು ಒಂದ್ 25 ನಿಮಿಷ ಆಯ್ತು. ಸೊ ನೀವೇನು ಅಭ್ಯಾಸನೇ ಮಾಡಿಲ್ಲ, ಸೂರ್ಯ ನಮಸ್ಕಾರದಿಂದ ಶುರು ಮಾಡ್ಬೇಕು, ಸ್ಟ್ಯಾಂಡಿಂಗ್ ಆಸನಗಳು ಮಾಡ್ಬೇಕು, ಕಾಲುಗಳಲ್ಲಿ ಪೂರ್ತಿಯಾಗಿ ಶಕ್ತಿ ಇದೆ, ಕಾಲಲ್ಲಿ ಶಕ್ತಿನೇ ಇಲ್ಲ, ಸೊಂಟದಲ್ಲೂ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಈ ಅಭ್ಯಾಸದಿಂದ ಶುರು ಮಾಡ್ಬೋದು. ಸೊ 13 ಸೂರ್ಯ ನಮಸ್ಕಾರ, ಅದಾದ ನಂತರ ಇದು ವೀರಭದ್ರಾಸನ ಫ್ಲೋ 2 ಅಥವಾ 3 ರೌಂಡ್ ಮಾಡಿ ನೀವು ಅಭ್ಯಾಸವನ್ನು ಶುರು ಮಾಡ್ಕೋಬಹುದು ಆಯ್ತಾ? ಇವಾಗ ಒಂದ್ ಕೊನೆಯದಾಗಿ ಹಾಗೆ ಕೆಳಗ್ ಬನ್ನಿ, ಮ್ಯಾಟ್ ಮೇಲೆ ಕೂತ್ಕೊಂಡು ಹಾಗೆ ಬೆನ್ ಮೇಲೆ ಮಲ್ಕೊಳ್ಳಿ. ಸೊ ಇವಾಗ ಇಲ್ಲಿ ಕಾಲ್ ಮಡ್ಸಿರ್ತೀರಲ್ವಾ, ಜಸ್ಟ್ ಕೊನೆ ಅಭ್ಯಾಸ, ನಿಧಾನ ಕಾಲನ್ನು ಮಡ್ಸ್ಬಿಟ್ಟು ಎದೆ ಹತ್ರ ಹಿಡ್ಕೊಂಬನ್ನಿ. ತೊಡೆಯನ್ನ ಆದಷ್ಟು ಎದೆ ಪಕ್ಕ ಎದೆ ಹತ್ರ ತಗೊಂಡ್ಬರ್ಬೇಕು ಹೀಗೆ. ಈಗ ನಿಧಾನ ಕಾಲು ಬಿಡಿಸಿ ಹಾಗೆ ಬೆನ್ ಮೇಲೆ ಮಲ್ಕೊಳ್ಳಿ. ಸಾಕು ಇವತ್ತಿಗೆ. ಸೊ ನಿಮ್ಮ ಹತ್ರ ಯಾವ್ದಾದ್ರು ಟವಲ್ಲು ಅಥವಾ ಬಟ್ಟೆ ಇದೆ ಅಂತ ಹೇಳಿದ್ರೆ ಹೀಗೆ ಕಣ್ ಮೇಲೆ ಹಾಕೊಳ್ಳಿ. ಶವಾಸನ ಮಾಡ್ಬೇಕಾದ್ರೆ ಹಿಂಗೇನಾದ್ರೂ ಒಂದ್ ಬಟ್ಟೆ ಹಾಕೊಂಡ್ರೆ ನಿಮ್ ಕಣ್ರೆಪ್ಪೆಗಳು ಅದ್ರದ್ದು ಕಮ್ಮಿ ಆಗತ್ತೆ. ಕಣ್ರೆಪ್ಪೆ ಅದ್ರದ್ರಿಂದಾನೆ ಸುಮಾರು ಶಕ್ತಿ ಹೋಗತ್ತೆ ನಿಮ್ ಶವಾಸನದಲ್ಲಿ. ಶವಾಸನ ಮಾಡಿದ್ದೀರಾ ಅಂತಾನೆ ಅನ್ಸೋದಿಲ್ಲ. ಸೊ ಅದಕ್ಕೆ ಶವಾಸನ ಮಾಡ್ಬೇಕಾದ್ರೆ ಹಿಂಗೊಂದ್ ಬಟ್ಟೆ ಹಾಕೊಳ್ಳಿ ಕಣ್ರೆಪ್ಪೆಗಳ ಮೇಲೆ. ಕೈ ಎರಡು ತೊಡೆ ಅಕ್ಕಪಕ್ಕದಲ್ಲಿ ಇಟ್ಕೊಳ್ಳಿ, ಕಣ್ಣುಗಳು ಮುಚ್ಚಿರ್ಲಿ. ರಿಲ್ಯಾಕ್ಸ್ ಶವಾಸನ. ದೇಹದ ಎಲ್ಲ ಅಂಗಾಂಗಗಳನ್ನ ಪೂರ್ತಿಯಾಗಿ ಸಡಿಲಗೊಳಿಸ್ಬೇಕು.
ಉಸಿರಾಟವನ್ನ ನಿಧಾನಗೊಳಿಸ್ತಾ ಬನ್ನಿ. ನಿಧಾನ ಕಾಲು ಮಡಿಸಿ ಬಲಕ್ಕೆ ಹೊರಳಿ ನಿಧಾನ ಮೇಲಕ್ಕೆ ಬನ್ನಿ. ಎರಡು ಕೈಗಳನ್ನ ಪರಸ್ಪರ ಉಜ್ತಾ ನಿಧಾನ ಕಣ್ಣುಗಳನ್ನು ಬಿಡಿ. ಸೊ ಇದು ಸೂರ್ಯ ನಮಸ್ಕಾರ ಮಾಡೋ ರೀತಿ ಮತ್ತೆ ವೀರಭದ್ರಾಸನ ಫ್ಲೋ ಮಾಡೋ ರೀತಿ. ಯಾವತ್ತೂ ಸೂರ್ಯ ನಮಸ್ಕಾರ ಮಾಡೇ ಇಲ್ಲ ಅಂತ ಹೇಳಿದ್ರೆ 13ರಿಂದ 25 ಸೂರ್ಯ ನಮಸ್ಕಾರ ಮಾಡಕ್ ಶುರು ಮಾಡಿ ದಿನಾಗ್ಲೂ ಸ್ಟ್ಯಾಂಡಿಂಗ್ ಆಸನಗಳಲ್ಲಿ. ಮತ್ತೆ ವೀರಭದ್ರಾಸನ ಏನು ಹೇಳ್ಕೊಟ್ಟೆ ಅದನ್ನ. ಸೊ 13 ಸೂರ್ಯ ನಮಸ್ಕಾರ, ಅದಾದ್ಮೇಲೆ ವೀರಭದ್ರಾಸನ ಆ ಸೆಕೆಂಡ್ ಫ್ಲೋ ಮಾಡಿದ್ರಲ್ಲ ಅದನ್ನ 3 ಸತಿ ಮಾಡಕ್ಕೆ ಶುರು ಮಾಡಿದ್ರೆ ಕನಿಷ್ಠ ಪಕ್ಷ 25 ನಿಮಿಷದ ಯೋಗಾಭ್ಯಾಸ ಆಸನ ಅಭ್ಯಾಸ ಸಾಧನೆ ಆಗುತ್ತೆ. ಇನ್ನ ಬೇರೆ ಬೇರೆ ಫ್ಲೋಗಳನ್ನ ನೆಕ್ಸ್ಟ್ 4-5 ವಾರಗಳಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಎಲ್ಲಾ ಸ್ಟ್ಯಾಂಡಿಂಗ್ ಆಸನಗಳ ಫ್ಲೋ ಅನ್ನ ನೀವು ಒಂದೊಂದಾಗಿ ಒಂದೊಂದಾಗಿ ಕಲಿತಾ ಹೋಗ್ಬೋದು. ಅಭ್ಯಾಸ ಮಾಡಿದ ನಂತರ ನಿಮ್ಗೆ ಹೇಗನ್ನಿಸ್ತು ಅಂತ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ಸ್ ನಲ್ಲಿ ತಿಳಿಸೋದು ಮರಿಬೇಡಿ. ಮತ್ತೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಅವ್ರಿಗೆ ಈ ಅಭ್ಯಾಸ ಮಾಡೋದ್ರಿಂದ ಪ್ರಯೋಜನ ಆಗತ್ತೆ ಅಂತ ಅನ್ಸಿದ್ರೆ ಅವರ ಬಳಿ ಇದನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಮುಂದಿನ ಸೋಮವಾರ ಮತ್ತೆ ಸಿಗೋಣ. ನಮಸ್ಕಾರ.